ಮಾಂತಾ ಕಾಲರಾತ್ರಿಯ ಭಯಾನಕ ರೂಪ ಮತ್ತು ರಕ್ತಬೀಜನ ಮಹಾನಾಶ, ಇದನ್ನು ನಾವು ತಿಳಿದಿದ್ದೇವೆ. ಆದರೆ ಆ ಮಹಾಯುದ್ಧದ ನಂತರ ಏನು ಸಂಭವಿಸಿತೆಂದು ನೀವು ಗೊತ್ತಾ? ದೇವಿ ಪಾರ್ವತಿ ದುರ್ಮಾರ್ಗಿಗಳನ್ನು ನಾಶ ಮಾಡಿ ಕೈಲಾಸಕ್ಕೆ ಹಿಂತಿರುಗಿದಾಗ ಆ ಕೃಷ್ಣ ವರ್ಣದ ಕಪ್ಪು ರೂಪ ಶಾಶ್ವತವಾಗಿ ಬಿಟ್ಟಿತು. ಮತ್ತು ಹೇಗೆ ಆ ಕಪ್ಪು ರೂಪದಿಂದ ಮುಕ್ತವಾಗಿ ದೇವಿ ಪಾರ್ವತಿ ಶಂಖ ಮತ್ತು ಚಂದ್ರನಿಗೂ ಹೆಚ್ಚು ಪ್ರಕಾಶಮಾನವಾದ ಬಿಳಿವರ್ಣದವಾಯಿತು, ಇಂದು ನಾವು ತಿಳಿದುಕೊಳ್ಳೋಣ. ನವರಾತ್ರಿಯ ಎಂಟನೇ ದಿನದ ಅಧಿಷ್ಠಾತ್ರಿ ಯಾರು? ಪರಮ ಪವಿತ್ರ ಮಾಂತಾ ಮಹಾಗೌರಿ ಈ ಅದ್ಭುತ ಕತೆ. ಕಥೆಯನ್ನು ಆರಂಭಿಸುವ ಮೊದಲು ಕಾಮೆಂಟ್ನಲ್ಲಿ ಬರೆಯಿರಿ "ಜೈ ಮಾಂತಾ ಮಹಾಗೌರಿ" ಮತ್ತು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲ ನೀಡಿ. ಈ ಕಥೆ ಆರಂಭವಾಗುತ್ತದೆ ಅಲ್ಲಿ ಏಳನೇ ದಿನದ ಕಥೆ ವಿರಾಮ ಪಡೆದಿದ್ದದ್ದು. ರಕ್ತಬೀಜ, ಶುಂಭ ಮತ್ತು ನಿಶುಂಭ ಎಲ್ಲರನ್ನೂ ನಾಶ ಮಾಡಲಾಗಿದೆ. ಬ್ರಹ್ಮಾಂಡದಲ್ಲಿ ಮತ್ತೆ ಶಾಂತಿ ಸ್ಥಾಪಿತವಾಯಿತು. ಆದರೆ ಈ ಮಹಾಯುದ್ಧದ ನಂತರ ದೇವಿ ಪಾರ್ವತಿಗಳೊಂದಿಗೆ ಒಂದು ವಿಚಿತ್ರ ಘಟನೆ ನಡೆಯಿತು. ಯುದ್ಧದ ಅಂತ್ಯ ನಂತರ ಅವಳ ಕಾಲರಾತ್ರಿ ರೂಪ ಮತ್ತು ಆ ರೂಪದ ಕೃಷ್ಣವರ್ಣ ಅವಳ ಶರೀರದಲ್ಲಿ ಶಾಶ್ವತವಾಗಿ ಉಳಿಯಿತು. ಅವಳ ಮೂಲ ಗೌರವರ್ಣ, ಅಂದರೆ ಹಳದಿ ಬಣ್ಣ, ಆ ಕತ್ತಲೆಯ ಕೆಳಗೆ ಮುಚ್ಚಿಬಿಟ್ಟಿತು. ದೇವಿ ಪಾರ್ವತಿ ಯುದ್ಧದ ನಂತರ ಕೈಲಾಸಕ್ಕೆ ಹಿಂದಿರುಗಿದಾಗ ಭಗವಾನ್ ಶಿವ ಅವರನ್ನು ನೋಡಿ ನಗಿದರು. ಅವರು ತಮ್ಮ ಪ್ರಿಯ ಪತ್ನಿಯನ್ನು ಸ್ನೇಹದಿಂದ ಚುಡಾಯಿಸಲು ಆರಂಭಿಸಿದರು. ಅವರು ಅವಳ ಕಪ್ಪು ವರ್ಣವನ್ನು ನೋಡಿ ಕಾಲಿ ಅಥವಾ ಶ್ಯಾಮ ಎಂದು ಕರೆದರು. ಭಗವಾನ್ ಶಿವನ ಈ ಹಾಸ್ಯ ದೇವಿ ಪಾರ್ವತಿಗೆ ಇಷ್ಟವಾಗಲಿಲ್ಲ. ಅವರು ತಮ್ಮ ಪತಿಯ ಗೌರವರ್ಣಿ ಹೆಂಡತಿಯಾಗಿ ಪರಿಚಿತರಾಗಿದ್ದರು. ಆದರೆ ಈಗ ಅವಳನ್ನು ಕಾಳಿ ಎಂದು ಕರೆದರು. ಅವರು ತಮ್ಮ ಮೂಲ ಗೌರವರ್ಣವನ್ನು ಹಿಂತಿರುಗಿಸಲು ಆತುರಗೊಂಡರು. ದೇವಿ ಪಾರ್ವತಿ ದೃಢ ನಿರ್ಧಾರ ತೆಗೆದುಕೊಂಡಳು. ಅವಳು ಕೈಲಾಸವನ್ನು ತೊಟ್ಟು ಮತ್ತೆ ಘೋರ ತಪಸ್ಸು ಮಾಡಲು ಕಾಡಿಗೆ ಹೋದಳು. ಈ ಬಾರಿ ಅವಳು ತನ್ನ ಗೌರವರ್ಣ ಮರಳಿ ಪಡೆಯಲು ಪರಮಪಿತ ಬ್ರಹ್ಮನ ತಪಸ್ಸು ಪ್ರಾರಂಭಿಸಲೆ. ಅವಳು ವರ್ಷಗಳ ಕಾಲ ಚಲಿಸದೆ ಘೋರ ತಪಸ್ಸಿನಲ್ಲಿ ಮಿಗಿಲಾಗಿದ್ದಳು.
ಅವಳ ಘೋರ ತಪಸ್ಸಿನಿಂದ ಸಂತೋಷಗೊಂಡು ಪರಮಪಿತಾ ಬ್ರಹ್ಮನು ವ್ಯಕ್ತರಾದರು. ಬ್ರಹ್ಮನು ಹೇಳಿದರು, ಏ ದೇವಿ, ನಿಮ್ಮ ತಪಸ್ಸಿನಿಂದ ನಾನು ಸಂತೋಷಪಟ್ಟೆ. ನೀವು ಯಾವ ವರ ನೀಡಬೇಕು ಎಂಬುದನ್ನು ಇಚ್ಛಿಸುತ್ತೀರಿ? ದೇವಿ ಹೇಳಿದರು, ಏ ಪಿತಾಮಹ, ನಾನು ನಮ್ಮ ಕೃಷ್ಣ ವರ್ಣರಿಂದ ಮುಕ್ತವಾಗಿಯೂ ನನ್ನ ಪುನಃ ಗೌರವರ್ಣವನ್ನು ಪಡೆಯಲು ಬಯಸುತ್ತೇನೆ.
ಬ್ರಹ್ಮನು ನಗುತ್ತಾ ಹೇಳಿದರು,
ತಥಾಸ್ತು. ಅವರು ದೇವಿಗೆ ಸೂಚಿಸಿದರು, ಏ ದೇವಿ, ನೀವು ಹಿಮಾಲಯದಲ್ಲಿ ಇರುವ ಪವಿತ್ರ ಮಾನಸರೋವರ ಕೆರೆಗೆ ಹೋಗಿ ಸ್ನಾನ ಮಾಡಿ. ದೇವಿ ಪಾರ್ವತಿ ಬ್ರಹ್ಮನ ಸೂಚನೆಗಳಂತೆ ಮಾನಸರೋವರ ಕೆರೆಗೆ ಹೋದಲ್ಲೆ. ಅವರು ಜಗತ್ತಿನಲ್ಲಿ ಆ ದಿವ್ಯ ಶೀತಲ ನೀರಿನಲ್ಲಿ ಮುಳುಗಿದರು. ನೀರು ಅವರ ಕೃಷ್ಣವರ್ಣದ ದೇಹವನ್ನು ಸ್ಪರ್ಶ ಮಾಡಿದಂತೆ ಒಂದು ಅದ್ಭುತ ಘಟನೆ ನಡೆಯಿತು. ಅವರ ಕಾಳಿ ಚರ್ಮವು ಅದು ಒಂದು ಕೋಶ, ಅಂದರೆ ದಾಳದಂತೆ ಅವರ ದೇಹದಿಂದ ವಿಭಜಿಸಲು ಪ್ರಾರಂಭಿಸಿತು ಮತ್ತು ಆ ಕಪ್ಪು ದಾಳ ತೆಗೆದುಹಾಕಿದ ನಂತರ ನೀರಿನೊಳಗಿಂದ ದೇವಿ ಪಾರ್ವತಿಯ ಮೂಲರೂಪ ಹೊರಹೊಮ್ಮಿತು. ಅವರು ಮಹಾಗೌರಿಯಾಗಿದ್ದರು. ಅವಳ ದೇಹ ಅತ್ಯಂತ ಬಿಳಿ ಮತ್ತು ಶೋಭಾಶಾಲಿಯಾಗಿತ್ತು. ಅವರು ಶಂಖ, ಚಂದ್ರ ಮತ್ತು ಕುಂದ ಹೂವಿನಂತೆ ಶ್ವೇತವಾಗಿದ್ದರು. ಅವರು ಮಿನ್ನಲಿನ ಪ್ರಕಾಶದಂತೆ ಪ್ರಭಾಮಯರಾದರು. ಮಾಂತಾ ಮಹಾಗೌರಿ ರೂಪ ಪರಮಶಾಂತ ಮತ್ತು ಪವಿತ್ರವಾಗಿದೆ. ಅವರು 8 ವರ್ಷಗಳ ಬಾಲಕಿಯ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಅವರು ಬಿಳಿ ವಸ್ತ್ರಗಳನ್ನು ಧರಿಸುತ್ತಾರೆ ಮತ್ತು ಅವರ ವಾಹನವೂ ಬಿಳಿ ಎಮ್ಮೆ. ಅವರ ನಾಲ್ಕು ಭುಜಗಳು ಇವೆ. ಅವುಗಳಲ್ಲಿ ಅವರು ತ್ರಿಶೂಲ, ಡಮರು, ವರದ ಮುದ್ರಾ ಮತ್ತು ಅಭಯ ಮುದ್ರಾವನ್ನು ಹಿಡಿದಿದ್ದಾರೆ. ಅವರು ಭಕ್ತರ ಜನ್ಮ ಜನ್ಮಾಂತರದ ಪಾಪಗಳನ್ನು ತೊಳೆದಿದ್ದಾರೆ. ಇದು ಪವಿತ್ರತೆಯ ದೇವಿ ಮಾಂತಾ ಮಹಾಗೌರಿ ಅವರ ಅತಿದೈವಿಕ ಕಥೆ. ಇದು ನವರಾತ್ರಿಯ 9 ದೈವಿಕ ರಾತ್ರಿಗಳಲ್ಲಿ ಎಂಟನೇ ದಿನದ ಪವಿತ್ರ ಕಥೆ. ಆದರೆ ಈ 8 ದಿನಗಳ ಪ್ರಯಾಣದ ನಂತರ ದೇವಿ ತಪಸ್ಸು, ಯುದ್ಧ ಮತ್ತು ಪವಿತ್ರತೆಯನ್ನು ಮೀರಿ ಅವರ ಅಂತಿಮ ಮತ್ತು ಅತ್ಯುತ್ತಮ ರೂಪ ಯಾವುದು? ಆ ದೇವಿ ಯಾರು? ಅವರು ಭಕ್ತರಿಗೆ ಅಣಿಮ, ಮಹಿಮ ಮತ್ತು ಎಲ್ಲ ಸಿದ್ಧಿಗಳನ್ನು ನೀಡುತ್ತಾರೆ. ಮತ್ತು ಯಾಕೆ ಅವರು ಸಿದ್ಧಿದಾತ್ರಿ ಎಂದು ಕರೆಯಲ್ಪಡುತ್ತಾರೆ?
ಈ ಕಥೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಾತಾ ದಿ ಅನ್ನು ಬರೆದು ನಮೂದಿಸಿ. ನಾಳೆಯ ಕಥೆಯನ್ನು ಮೊದಲು ನೋಡಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.